ಮೀನರಾಶಿಯವರಿಗೆ ಶನೇಶ್ವರ ಅಷ್ಟೊಂದು ಅನುಕೂಲಕರವಾಗಿರುವುದಿಲ್ಲ. ಯಾಕೆ ಅಂದರೆ ಅವರೀಗ ಸಾಡೆ ಸಾತಿ ಮಧ್ಯಮ ಹಂತಕ್ಕೆ ಬರ್ತಾ ಇದ್ದಾರೆ. ಈ ಮಧ್ಯಕ್ಕೆ ಬಂದಾಗ ಅವರು ಹೆಚ್ಚು ಪರೀಕ್ಷೆಗೆ ಒಳಗಾಗ್ತಾರೆ. ಹೆಚ್ಚು ಕಷ್ಟ ಇರುತ್ತೆ ಅನ್ನೋದ್ರ ಬದಲು ನಾನು ಪರೀಕ್ಷೆಗೆ ಒಳಗಾಗ್ತಾರೆ ಅಂತ ಹೇಳ್ತೀನಿ. ವ್ಯಯದಲ್ಲಿ ಶನೇಶ್ವರ ಇದ್ದಾಗ ನಿಮಗೆ ಸಂಬಂಧಗಳ ವ್ಯಯ ಆಗ್ಬೋದು, ಬಂಧುಗಳ ನಡುವೆ ವ್ಯಯ ಆಗ್ಬೋದು, ಸಂಬಂಧಗಳು ನಿಮ್ಮ ಒಡ ಹುಟ್ಟಿದವ್ರ ಜೊತೆ ಸ್ವಲ್ಪ ಸಂಬಂಧಗಳು ಕಡಿಮೆ ಆಗ್ಬೋದು. ರಾಜಕೀಯದವ್ರಿಗೆ ಸ್ಥಾನದ ಹಿನ್ನಡೆ ಆಗ್ಬೋದು. ಯಾವುದೋ ಒಂದು ಪೊಸಿಷನ್ ಇರ್ತಾರೆ, ಆ ಸ್ಥಾನದಿಂದ ಅವರು ಸ್ವಲ್ಪ ಕೆಳಗಿಳಿಬೇಕಾದಂಥ ಸಂದರ್ಭ ಬರಬಹುದು.
ಕೆಳಗಡೆ
ಈ ಎಚ್ಚರಗಳನ್ನು ಸ್ವಲ್ಪ ತಗೋಬೇಕಾಗುತ್ತೆ ಅವರು ಈ ರಾಶಿಯವರು. ವೃತ್ತಿಯಲ್ಲಿ ಹಣದಲ್ಲಿ ಅಂಥ ಒಳಿತು ಇರಲ್ಲ. ವೃತ್ತಿಲಿ ಏನಾಗುತ್ತೆ ಅಂದರೆ ನಿಮ್ಮ ಮಾಡಿದ ಕೆಲಸಗಳು ಗಮನಕ್ಕೆ ಬರೋಲ್ಲ, ಅಥವಾ ನಿಮ್ಮ ಕೆಲಸಗಳನ್ನ ಬೇರೆಯವ್ರು ಹೇಳ್ಕೊಂಡು ಅದರ ಪರಿಣಾಮವನ್ನು ಅವರು ಅನುಭವಿಸ್ತಾ ಇರ್ತಾರೆ. ಅಂದರೆ ಇದರ ಅರ್ಥ ಏನು ಅಂದರೆ, ಯಾರೋ ಒಬ್ಬ ಕ್ಲರ್ಕ್ ಮಾಡೋ ಕೆಲಸ ಮ್ಯಾನೇಜರಿಗೆ ತಲುಪಲ್ಲ, ಮಧ್ಯದಲ್ಲಿರೋ ಸೂಪ್ರಿಡೆಂಟ್ ಅದನ್ನ ಅಡ್ವಾಂಟೇಜ್ ತಗೊಂಡು ನಾನೇ ಮಾಡಿದ್ದು ಅಂತ ಹೇಳ್ತಾರೆ. ಇದನ್ನ ನೋಡ್ಕೋಬೇಕು.
ಯಾರದ್ದೋ ಪ್ರಯತ್ನ ಯಾರಿಗೋ ಪ್ರತಿಫಲ.
ನನ್ನ ಕೆಲಸ ಎಲ್ಲಿಗೆ ತಲುಪ್ತಾ ಇದೆ, ಯಾರ ಗಮನಕ್ಕೆ ಬರ್ತಿದೆ ಅನ್ನೋದು ನೋಡ್ಕೊಳ್ಳೋದು ಒಳಿತು. ಹಾಗೆ ಮೂರನೇ ಮನೆಯಲ್ಲಿ ಗುರು ಸ್ಥಿತನಾಗಿರೋದ್ರಿಂದ ಗುರು ಹಿರಿಯರ ಸಹಕಾರಗಳು ನಿಮ್ಗೆ ಒದಗಿ ಬರುತ್ತೆ. ಹಾಗೆ ಅವರ ಮಾರ್ಗದರ್ಶನಗಳು ನಿಮಗೆ ಬಹಳ ಉತ್ತಮವಾಗಿರುತ್ತೆ. ಅವರ ಮಾತುಗಳು ನಿಮಗೆ ತುಂಬ ಪರಿಣಾಮಕಾರಿಯಾಗಿ ಇಡೀ ವರ್ಷ ನಡೆಯುತ್ತೆ. ಎರಡನೇದು, ನಿಮ್ಮ ವೈಯಕ್ತಿಕವಾಗಿ ಸ್ವಲ್ಪ ಕ್ರೋಧ ಬಿಡಬೇಕು. ರಾಹು ರಾಶಿಲಿರೋದ್ರಿಂದ ನಿಮಗೆ ಅರಿವಿಲ್ಲದೆ ಕೋಪ ಬಂದ್ಬಿಡುತ್ತೆ, ಬಹಳ ಉದ್ವೇಗದಿಂದ ಮಾತಾಡ್ತೀರ. ಇದೇನಾಗುತ್ತೆ ಅಂದರೆ, ಈ ಉದ್ವೇಗ ನಿಮ್ಮ ಒಳ್ಳೆಯ ಗುಣಗಳನ್ನು ಅಳಿಸಿ ನಿಮ್ಮ ಕೆಡುಕಿನ ಗುಣಗಳು ಅಥವಾ ನಿಮ್ಮ ನೆಗೆಟಿವ್ ಪೋರ್ಷನ್ನ ತೋರಿಸ್ಬಿಡ್ಬೋದು. ಅದರಿಂದ ಮಾತನಾಡುವಾಗ ನಾನು ಹೇಗೆ ಮಾತಾಡ್ತಿದ್ದೀನಿ ಅನ್ನೋದು ಸ್ವಲ್ಪ ಯೋಚನೆ ಮಾಡ್ಕೊಳ್ಳಿ. ಮೂರನೇದು, ಯಾರನ್ನು ಹೀಯಾಳಿಸೋಕೆ ಹೋಗ್ಬಾರ್ದು. ಆ ಒಂದು ಅಂಶ ನಿಮಗೆ ಒದಗಿ ಬರುತ್ತೆ. ಹೀಯಾಳಿಸಿದಾಗ ಅದು ನಿಮಗೆ ಮುಜುಗರ ತರೋ ಸನ್ನಿವೇಶ ಕೂಡ ಆಗ್ಬಿಡ್ಬೋದು. ಆ ಎಚ್ಚರಿಕೆ ತಗೊಳ್ಳಿ. ಛಾಯಾಗ್ರಹಗಳಾದ ರಾಹುಕೇತುಗಳು ನಿಮಗೆ ಲಗ್ನ ಮತ್ತು ಸಪ್ತಮದಲ್ಲಿರುವಾಗ ಸಂಗಾತಿ ಹೆಚ್ಚು ಧಾರ್ಮಿಕ ಮನೋಭಾವದಿಂದ ನಡಿಬೋದು. ಸಂಗಾತಿ ಅಂದರೆ ಇಲ್ಲಿ ಒಂದು ಉದ್ದೇಶ, ಗಂಡ ಆದರೆ ಹೆಂಡತಿ, ಹೆಂಡತಿ ಆದರೆ ಗಂಡ, ಸಂಗಾತಿ ಅಂತ ಆ ಥರ ಅರ್ಥ.
ಆದರೆ ಗಂಡ
ಆ ಧಾರ್ಮಿಕ ಉದ್ದೇಶಗಳು ನಿಮಗೆ ಅಷ್ಟು ಸೈರಣೆಗೆ ಬರದೇ ಇರ್ಬೋದು, ಆದರೆ ಅವ್ರನ್ನ ಮಾಡ್ಕೊಂಡು ಹೋಗಿ ಬಿಡೋದ್ರಿಂದ ನಿಮಗೆ ಅನುಕೂಲಗಳು ಹೆಚ್ಚಾಗ್ತಾ ಹೋಗುತ್ತೆ. ಇದನ್ನ ಗಮನದಲ್ಲಿಟ್ಕೊಳ್ಳಿ. ಹಣ ಗಳಿಸೋದಲ್ಲಿ ಯಶಸ್ವಿ ಆಗದೇ ಇದ್ದರೂ ಸಹ ಸ್ಥಾನಮನ್ನಣೆ ಸಿಗುತ್ತೆ, ಪೊಸಿಷನ್ ಸಿಗುತ್ತೆ, ಪೊಸಿಷನ್ ಸಿಗಲ್ಲ. ಅಂದ್ರೆ ಸ್ಥಾನ ಸಿಗುತ್ತೆ, ಸ್ಥಾನಕ್ಕೆ ತಕ್ಕನ ಹಣ ಸಿಗದೇ ಇರ್ಬೋದು, ಆದ್ರೆ ನಂತರದಲ್ಲಿ ಸಿಗುತ್ತೆ.
ಹಣ ಸಿಗಲ್ಲ.
ನಿಮ್ಮ ಎಲ್ಲ ಗುಣಗಳನ್ನು ಅಳದ ಮೇಲೆ ಸಿಗುತ್ತೆ.
ಶುಕ್ರ ನಿಮಗೆ ಪ್ರೀತಿ ಪ್ರೇಮವನ್ನು ತೋರಿಸೋದ್ರಿಂದ, ಇದು ದ್ವಿಸ್ವಭಾವ ರಾಶಿ ಆಗಿರೋದ್ರಿಂದ ಪ್ರೀತಿ ಪ್ರೇಮದಲ್ಲಿರೋರು ಸ್ವಲ್ಪ ಅನುಸರಿಸ್ಕೊಂಡು ನಡೆಯೋದು ಒಳ್ಳೇದು. ಯಾರೋ ಅವ್ರ ಸಂಗಾತಿ ಇವತ್ತು ಒಂದು ಮಾತಂದ್ರೆ ಅದನ್ನು ಮನಸ್ಸಿಗೆ ಹಚ್ಕೊಂಡು ವಿರೂಪ ಮಾಡ್ಕೋಬಾರ್ದು. ಅದರಲ್ಲಿ ಏನು ಒಳಿತಿದೆ ಅಂತ ತಿಳಿಸಿ ಅವ್ರನ್ನ ಅಭಿನಂದಿಸಿದಾಗ ಮತ್ತೆ ಇದು ಮುಂದುವರಿಯುತ್ತೆ. ಮತ್ತೆ ವಿದ್ಯಾರ್ಥಿಗಳು ಸ್ವಲ್ಪ ಶ್ರಮ ಹಾಕ್ಬಿಟ್ರೆ ಉತ್ತಮ ಫಲಿತಾಂಶವನ್ನು ಪಡೆಯಬಹುದು. ಆ ಒಂದು ಅನುಕೂಲತೆಗಳು ಇವರಿಗಿರುತ್ತೆ. ಈ ಹೈನುಗಾರಿಕೆ ಮಾಡೋರಿಗೆ ಸ್ವಲ್ಪ ಹೆಚ್ಚು ಆದಾಯ ಬರುತ್ತೆ. ಹೈನುಗಾರಿಕೆ ಮಾಡೋರಿಗೆ, ಕುಕ್ಕುಟೋದ್ಯಮ ಮಾಡೋರಿಗೆ ಆದಾಯ ಬರುತ್ತೆ. ಸರ್ಕಾರಿ ಹುದ್ದೆಲಿರೋರಿಗೆ ಹೆಚ್ಚಿನ ಸ್ಥಾನ ಅಥವಾ ಹೆಚ್ಚಿನ ಅನುಕೂಲ ಅಥವಾ ಅಡಿಷನಲ್ ರೆಸ್ಪಾನ್ಸಿಬಿಲಿಟಿ ಅಂತ ಹೇಳ್ತೀವಿ. ಯಾವುದೋ ಒಂದು ಇಲಾಖೆಗೆ ಮುಖ್ಯಸ್ಥರಾಗಿರ್ತಾರೆ, ಅವರಿಗೆ ಮತ್ತೊಂದು ಇಲಾಖೆನೂ ಬಂದು ಸೇರ್ಕೋಬೋದು. ಈ ಒಂದು ಸಂದರ್ಭಗಳು ನಿಮಗೆ ಒದಗಿ ಬರುತ್ತೆ. ನಾನು ನಿಮ್ಮಲ್ಲಿ ಒಂದು ಗೌರವಯುತವಾಗಿ ಸೂಚ್ಯವಾಗಿ ಹೇಳೋದೇನು ಅಂದರೆ, ಹಣದ ನಿರ್ವಹಣೆ ಒಂದು ಸ್ವಲ್ಪ ಸರಿಯಾಗಿ ನೋಡ್ಕೊಳ್ಳಿ. ಮಾತನಾಡುವಾಗ ಕ್ರೋಧದಿಂದ ಮಾತನಾಡಬೇಡಿ. ಇವೆರಡೂ ನಿಮಗೆ ತದ್ವಿರುದ್ಧ ಅಂಶಗಳನ್ನು ಕೊಡೋ ಸಾಧ್ಯತೆಗಳಿರುತ್ತೆ. ಗುರು ಹಿರಿಯರ ಮಾರ್ಗದರ್ಶನ ನಿಮಗೆ ತುಂಬ ಒಳಿತಾಗುತ್ತೆ. ಸ್ವಲ್ಪ ಕಿವಿಗೊಟ್ಟು ಅದನ್ನು ಕೇಳಿ ಅನುಸರಿಸ್ಕೊಳ್ಳಿ ಅಂತ ಹೇಳ್ತೀನಿ. ಇವಿಷ್ಟು ಮೀನರಾಶಿಯವರ ಈ ಶುಭಾಶುಭ ಫಲಗಳು ಇರುತ್ತೆ. ಮೀನರಾಶಿಯವರು ತಮ್ಮ ಕ್ರೋಧ ಕಡಿಮೆ ಮಾಡ್ಕೊಳ್ಳಿಕ್ಕೆ ದುರ್ಗಾರಾಧನೆ ಅಥವಾ ದೇವಿ ಆರಾಧನೆ, ಯಾವ್ದಾದ್ರು ದೇವಿ ಆರಾಧನೆ ಮಾಡೋದು ಒಳ್ಳೇದು. ಮತ್ತೆ ಹಣಕಾಸಿಗಾಗಿ ಸ್ವಲ್ಪ ಸುಬ್ರಹ್ಮಣ್ಯ ಆರಾಧನೆ ಮಾಡಿ, ಸಂಗಾತಿ ಜೊತೆ ಅನುಬಂಧಕ್ಕಾಗಿ ಗಣಪತಿ ಆರಾಧನೆ ಮಾಡಿ, ಮತ್ತೆ ನಿಮ್ಮ ವೈಯಕ್ತಿಕ ಸಾಮರ್ಥ್ಯ ಹೆಚ್ಚು ಮಾಡ್ಕೊಳ್ಳೋಕ್ಕೆ ಶನೇಶ್ವರನ ಆರಾಧನೆ ಮಾಡಿ.